ಅಲ್ರಿ ಮೇಡಮ್, ಎಷ್ಟ್ ಲೇಟ್ ಮಾಡೋದ್ರಿ ಅದು ನೋಡಿ, ರಾತ್ರಿ ಆತ. ಅಜ್ಜಿ ಅವ್ರ ಏನಂತಾರೆ ಆಮೇಲೆ ಈಗ?
ಇರ್ಲಿ ಬಿಡ್ರಿ ಸರ, ನಂದು ಸ್ವಲ್ಪ ಕೆಲಸ ಇತ್ತ, ಅದಕ್ ಲೇಟ್ ಆತ. ನಾ ಏನ್ ಬೇಕಂತ ಮಾಡ್ತೇನೇನ್ರಿ?
ಅಜ್ಜಿರಿ.
ಅಜ್ಜಿರಿ.
ಯಾರು ಯಾರು ನೀವ?
ಅಜ್ಜಿರಿ, ನಾವರಿ, ನಾವ್ ಮಯ್ಯ ಅಂತ, ಇವ್ರ ಅಂಕಿತಾ ಅಂತ. ಬೆಳಿಗ್ಗೆ ನಿಮಗ್ ಕಾಲ್ ಮಾಡಿದ್ರಲ್ಲ, ತರ್ಲೇನ್ ಮಗ ಬ್ಯಾಂಕಿಂದ ಬರಾರ್ದೇವ್ರಿ ಲೋನ್ ಸಂಬಂಧ.
ಹಾ, ಓಹೋ, ನೀವಾ? ಹಾ, ಬರ್ರಿ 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 ಸರ್, ಒಳಗ್ ಬರ್ರಿ ಬರ್ರಿ ಮೇಡಮ್. ಹಾ ಸರ್, ನಿಮ್ ಬ್ಯಾಂಕ್ ಲೋನ್ ಬಗ್ಗೆ ಹೆಂಗ ಹೆಂಗ ಏನೇನು ಹೇಳ್ರಲ್ಲ ಅದ್ರ ಬಗ್ಗೆ.
ಹಾ, ಹೇಳ್ತೇವ್ರಿ ಅಜ್ಜಿರಿ. ಅದಕ್ಕಿ ಮೊದ್ಲ ನಮ್ ಸರ್ ನಿಮ್ ಕೆಲವೊಂದ್ ಕ್ವಶನ್ಸ್ ಕೇಳ್ತಾರ, ಅದಕ್ ಒಂದ್ ಸ್ವಲ್ಪ ಆನ್ಸರ್ ಮಾಡ್ತೀನಿ.
ಹ್ಞೂ ರೀ, ಕೇಳ್ರ.
ಅಜ್ಜಿರಿ, ನಿಮ್ ವಯಸ್ಸು ಎಷ್ಟ್ರಿ?
ನಲ್ವತ್ತಾರು ರೀ.
ಅಂದಂಗ ದಿನಕ್ ನೀವ್ ಎಷ್ಟ್ ಗಳಸ್ತೀರಿ?
ಒಂದ್ ಎರಡೂವರೆ ಸಾವಿರ ರೂಪಾಯಿ ಕಳಿಸ್ತೇನ್ರಿ.
ಓ ಸೂಪರ್ ಬಿಡ್ರಿ ಅಜ್ಜಿರಿ. ಮೇಡಮ್ ರೀ, ಎರಡ್ ಸಾವಿರ ಐದ್ನೂರ ಇಂಟು ಮೂವತ್ ಮಾಡ್ರಿ.
ಸರ್, ಎಪ್ಪತ್ತೈದ್ ಸಾವಿರ ರೂಪಾಯಿ ರೀ.
ಎಪ್ಪತ್ತೈದು ಸಾವಿರ? ಬಾಪ್ರೆ ಬಾಪ್. ಅಜ್ಜಿರಿ, ಎಪ್ಪತ್ತೈದು ಸಾವಿರ ರೂಪಾಯಿ ಗಳಿಸ್ತೀರಿ ನೀವು. ಅಂದಂಗ ಏನ್ ಕೆಲಸ ಮಾಡ್ತೀರಿ?
ಸುಳ್ಳು ಹೇಳ್ತೇನ್ರಿ.